ಅಲ್ಲ, ದೇವಸ್ಥಾನಕ್ಕೆ ಹೋಯ್ತಾ ಕೂತೀವಿ, ನೀನು ಬಂದಿದ್ರೆ ಆಯ್ತಿತ್ತಿಲ್ವಾ? ಹಾಂ, ಬರೋಕ್ಕಾಯ್ಕಿಲ್ಲ, ನಡಿಯೋಕ್ಕಾಯ್ಕಿಲ್ಲ, ಮಾಡೋಕ್ಕಾಯ್ಕಿಲ್ಲ ಅಂತಿದ್ದಿ. ನೀನು ಬರಕಿಲ್ಲ ಅಂದ್ಬಿಟ್ಟು ನೀನು ಹೇಳ್ತೀನಿ ಬರ್ಲಿಲ್ಲ. ನಾನು ಇಲ್ಲೇ ಇರ್ತೀನಿ, ಅವ್ರು ನೋಡ್ಕೋಬೇಕು, ಮಾಕಿದ್ರೆ ಕೊಡಬೇಕು, ಊಟ ಕೊಡಬೇಕು, ನೀವು ಹೋಗಿದ್ದು ಬನ್ನಿ, ಇನ್ನೊಂದ್ಸಲ ಬರ್ತೀನಿ ಅಂತ ಅವಳು ಬೇರೆ ಅಂತ ಕೂತಾಳೆ. ಅದಕ್ಕೆ ಬಂದಿದ್ರೆ ಆಯ್ತಿತ್ತಿಲ್ವಾ?
ಏ, ಇಲ್ಲ ಕತ್ ಹೋಗಿದ್ ಬಾವ ನೀನು. ಆ, ಬರ್ತೀವಿ ಕತೆ ಇನ್ನೊಂದು ದಿವಸ. ಜಾಸ್ತಿ ಏನು ನಡಿಬೇಡ ಅಂತಾರೆ ಡಾಕ್ಟ್ರು, ಆ ಕಡೆ ಈ ಕಡೆ ಹೋಗ್ಬೇಡಿ, ಮನೇಲೇ ಇರಿ ಇಷ್ಟ ಕಡೆ ಅಂತ. ಆ, ಸೂರಿ ಇಲ್ಲಿಗೂ ಬೇಡ, ಎಲ್ಲ ವಾಸಿ ಅಂದ್ರೆ ಹೋಗೋದ ಅಂತಿದ್ದ. ನಾನು ಇಲ್ಲ ಇರೋಕ್ಕಾಯ್ತಿಲ್ಲ ಅಂದ್ಬಿಟ್ಟು ಅವ್ನು ಬಂದೀನಿ. ಇನ್ನೊಂದು ದಿವಸ ಬರ್ತೀನಿ ಕತೆ, ಹೋಗು ನೀನು. ಲಕ್ಷ್ಮಿ ಅವಳು ಗೌರಿನೂ ಕರ್ಕೊಂಡು ಹೋಗು ಸಿಕ್ಕಿಲ್ಲ.
ಏ ಅವಳು ಬಂದಾಳ, ನೀನು ಬಿಟ್ಬಿಟ್ಟು ಅವಳು ಬರಕಿಲ್ಲ. ಅವಳು ಬಂದ್ರುವೆ ಅತ್ತಾಗೆ ಜ್ಞಾನ ಮಾಡ್ತಾಳೆ ಕತೆ, ಏನಾಯ್ತೋ ಎತ್ತಾಯ್ತೋ, ಮಾತ್ರೆ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅನ್ಕೊಂಡು ಬೇಡಕತ್ ಬಿಡು. ಅವಳು ಬರಕಿಲ್ಲ ಅಂದು ಕರೆದೆ, ಬರಕಿಲ್ಲ ಅಂದ್ಲು. ಹುಸಿ ಹುಷಾರು, ಅಟ್ಟಿದಕ್ಕೆ ಹುಷಾರಾಗಿರಿ, ಬರ್ತೀನಿ. ಅಡ್ಗಿಡ್ಗೆ ಎಲ್ಲ ನೀವು ಸೊಸೆರು ಮಾಡಿ ಮಡ್ಗವ್ರೆ, ಹಾಕಿಸ್ಕೊಂಡು ಹಿಡ್ತೀನಿ ಹಿಡ್ತಿಕಲ್ ಉಣ್ಣು ಟೀ ಕಾಪಿ ಕಾಯಿಸ್ಕೋಬೇಕಾದ್ರೆ ಕಾಯಿಸಿಸ್ಕೊ ಕುಡಿ. ಏನಾದ್ರು ಬೇಕಾರೆ ಏನಾದ್ರು ಅರ್ಜೆಂಟ್ ಇದ್ದರೆ ಫೋನ್ ಮಾಡು ಸೂರಿ ಫೋನ್ಗೆ, ಆಯಿತಾ? ಬರ್ತೀವಿ. ಬಂದಾಗ್ಲಿಂದ ಅವ್ರನ್ನ ದೇವಸ್ಥಾನಕ್ಕೂ ಕರ್ಕೊ ಹೋಗಿಲ್ಲ, ಎಲ್ಲಿಗೂ ಕರ್ಕೊ ಹೋಗಿಲ್ಲ, ಇಲ್ಲೇ ಕೂರ್ಸ್ಕೊ ಕೂತೀನಿ. ಅದಕ್ಕೆ ದೇವಸ್ಥಾನಕ್ಕಾರು ಹೋಗಿದ್ದು ಬರಕಾಯ್ತದೆ ಅಂದ್ಬಿಟ್ಟಂಗೆ ಹೋಯ್ತಾ ಕೂತೀನಿ. ಹುಷಾರು ಕಣಪ್ಪ ನೀನು.
ಅವ ಅಣ್ಣ ಬಂದ್ಬಿಟ್ಟಂಗೆ ನೆನ್ನೆ ಜಗಳ ಮಾಡೋನೆಲ್ಲ ಸರಿ ಅವ.
ಅದನ್ನೇ ಬೈದೆ ಕಲ, ಅದನ್ನೇ ಬೈದೆ ಅಲ್ಲ. ನನ್ನ ಹೊಟ್ಟೆಲಿ ಎಂತೇನು ಅಂತ ಹುಟ್ಕೊಬಿಟ್ಟೆ. ಒಂದ್ಕ ಕೆಂತ್ಕೊಂಡು ಅಣ್ಣ ತಂದಿರಂದ್ರೆ ಒಂದ್ಕ ಕೆಂತ್ಕ ಬಾಳ್ಬೇಕು. ಅವ್ನು ನೋಡಿದ್ರೆ ಅಯ್ಯೋ ಅದ್ಯಾರ ಕಂಡವನು ಕಂಡವನು ಅಂತ ಕಾಡ್ತಾನೆ. ಅಲ್ಲ, ನೀನು ಎಷ್ಟು ಕೊಟ್ಟಿದಿ ಎಷ್ಟು ಬಿಟ್ಟಿದಿ, ಅವನಿಗದು ಲೆಕ್ಕ ಇಲ್ಲ. ಇನ್ನೂ ಬೇಕಂತ ಇನ್ನೂ ಆಸೆ ಬಿಡ್ಕಕತೆ, ತಲೆ ಕೆಡ್ಸ್ಕೊಬೇಡ. ಅವ್ನ್ದಿದ್ದಿದ್ದೆ ನಾನು ಯಾರ ಕಡೆಗೆ ನ್ಯಾಯ ಹೇಳನಪ್ಪ, ನೀನು ಹೇಳು ಯಾರ ಕಡೆ ಕೇಳನೆ. ಅದಕ್ಕೆ ಅವನಿಗೆ ಬೈದು ಕಳಿಸ್ತೀನಿ. ಅವ್ನು ಕೇಳೋದೇನು ಸರಿ ಇದದ? ಸರಿ ಇಲ್ಲ ಕತೆ ಅವನು, ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅವನು ಎಷ್ಟೇ ಮಾಡಿದ್ರು ಅಷ್ಟೇಯಾ, ಕೊಚ್ಚೆ ಕಲ್ಲಾರ್ಸ್ಬಿಟ್ಟು ಆರ್ಸ್ಕೊಳ್ಳೋ ಬುದ್ಧಿ ನಮ್ಗೆ ಯಾಕೆ ಬೇಡ ಬಿಟ್ಟಕ್ಕ. ಅವ್ನು ತಲೆ ಕೆಡ್ಸ್ಕೊಬೇಡ ಅವ್ರ ಬಗ್ಗೆ. ಸುಮ್ಮನೆ ನಿನ್ಗೇನು ಹುಷಾರಿಲ್ಲ, ನೀನೇ ಮೊದಲು ಮನಿಕೊಂಡು ಆರಾಮಾಗಿರು. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಕತ್ತೆ. ಅವನದೇನು ಇದ್ದಿದ್ದೆ ಈಗಡನ ಅವ್ನು ಆಗ್ಲಿಂದ ತಾನೇ, ಆಗ ಸಣ್ಣದ್ರಿಂದ ಏನು ಕೊಟ್ಕೊಂಡು ಏನು ಬಿಟ್ಟಿದ್ದಾನೆ ನಿನಗೆ, ಆವಾಗಲೇ ನಂಗೆ ತಾನೇ. ನೀನು ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಿನ್ನ ಪಾಡಿಗೆ ನೀನು ಹೆಡ್ತಿ ಆಯಿತು, ನೀನು ಆಯ್ತು, ನಿನ್ನ ಮಕ್ಕಳಾಯ್ತು, ನೀನು ಸೊಸೆ ಆಯ್ತು ಹಂಗಿರು ನೀನು. ನಮ್ದೇನೋ ನಮ್ಮ ಮುತ್ಕುರು ಕತೆ.
ಅವ ನಿನ್ನೆ ಸೂರ್ಯನೂ ಜಗಳ ಕೊಂಡೋಗಿದ್ನಂತಲ್ಲ, ಅದಕ್ಕೆ ಭಾರಿ ಬೇಜಾರಾಯ್ತು ನಂಗೆ ಕೇಳಿ.
ಇಲ್ಲ ಇರು, ತಲೆ ಮೇಲೆ ಬಂದು ಕೂತ್ಕೋತಾರೆ ಕತೆ. ಸರಿಯಾಗಿ ಮಾಡವನೆ. ಅವ್ರ ಮಕ್ಳಾದ್ರೆ ಸುಮ್ಮನೆ ಅದಾರಲ್ಲ, ಅವ್ರಾಗಿದ್ರೆ ಮಚ್ಚಿನ ಹಿಡ್ಕೊ ಬರೋಕಲ್ಲ ಕತ್ರಸ್ತೀನಿ ಅಂತ ಇವನಾಗಕ್ಕೆ ಬಾಯಿ ಹೇಳಿ ಕಳ್ಸವನೆ. ಏನೋ ನಾಲ್ಕು ಅಕ್ಷರ ತಿಳಿದಿರೋದಕ್ಕೆ. ಅವ್ರ ಮಗ ಅಂತೂ ಅಯ್ಯಪ್ಪ, ಹುಟ್ರ ರಾಕ್ಷಸರು ಕಲ ಇಬ್ರುವೆ, ಹುಟ್ರ ರಾಕ್ಷಸರು. ಹ್ಞೂ, ಅವ್ರ ಜೊತೆ ನಿಂತ್ಕೊಳಕ್ಕಾಗದ ಬೀದಿಲಿ? ಅಯ್ಯೋ, ಹುಟ್ಟ ರಬಾಜ್ ಮುಂಡೆವು. ಹಿರಿಯವ್ರು ಕಿರಿಯವ್ರು ಅನ್ನೋಕಿಲ್ಲ, ಬೆಲೆ ಕೊಡಕ್ಕಿಲ್ಲ, ಮಾನ ಮರ್ಯಾದೆ ಇಲ್ಲ ಅವಕ್ಕೆ. ಯಾ ಹೆಂಗ್ ಬೇಕಂಗೆ ಬಾಯಿ ಬಡಿತವೆ ಕುತ್ಕೊಂಡು. ನಾನು ಹಟ್ಕೊಳ್ದಿರು. ನಾವು ಶಾಂತಿ ಸಮಾಧಾನ ಅನ್ನೋದೇ ಇಲ್ಲ ಕಲ್ಲ. ಮೊಮ್ಮಕ್ಳು ಅನ್ಕ ಹೇಳ್ಕೊಳಕ್ಕೆ ನಮಗೆ ನಾಚಿಕೆ ಐತದೆ, ನಾಚಿಕೆ. ಏನು ರಾಕ್ಷಸರು ಆಡಕ್ಕಿಲ್ವಾ ಹಂಗೆ ಆಡ್ತಾರೆ ಕಲ. ಅದು ಎಲ್ಲಿ ಹುಟ್ಬಿಟ್ರೋ ದುರ್ದ್ರು ನನ್ನ ಮಕ್ಕಳು, ನೆನ್ಸ್ಕೊಳಕ್ಕೆ ಆಯ್ಕಿಲ್ಲ ಕಲ. ಅವ್ರ ಕಾಟ ತಡೆಯೋಕ್ಕಾಗ್ದೆ ಇಲ್ಲಿಗೆ ಬಂದಿರಿ ನಾನು ನಿಮ್ಮ ಅಪ್ಪನವೇ. ಏನು ಭಾರಿ ರಾಕ್ಷಸರು ಅವರು. ಅವ್ರ ಜೊತೆ ಜೀವನ ಮಾಡೋಕ್ಕಾಗದ ಜೀವನ ಬಾ ಕಷ್ಟ ಕಷ್ಟ ಕಣಪ್ಪ, ಕಷ್ಟ. ಅವ್ರು ಒಳ್ಳೆ ಮನ್ಸಲಾಕತ್ತೆ, ತಲೆ ಕೆಡಿಸ್ಕೊಬೇಡ ನೀನು ಅವ್ರ ಬಗ್ಗೆ. ನಮ್ಮ ಪಡ್ನ ಇರೋದ ಯಾಕೆ ತಲೆ ಕೆಡಿಸ್ಕೊಂಡು? ಅವನು ಆಯ್ಕಿಲ್ಲ ಕದೆ, ಕಷ್ಟ ಸುಖಕ್ಕೂ ಆಯ್ಕಿಲ್ಲ. ದಾಕ್ ನನ್ನ ಮಗ ಒಂದು ಒಬ್ರು ಒಳ್ಳೇದು ಮಾಡ್ದನಕ್ಕಿಲ್ಲ, ಕೆಟ್ಟ ನನ್ನ ಮಗ. ನೀ ತಲೆ ಕೆಡಿಸ್ಕೊಬೇಡ. ಈಗ ದೇವಸ್ಥಾನಕ್ಕೆ ಹೋಯ್ತಾವಿ, ನಿಮ್ಮಪ್ಪ ನಾವೆಲ್ಲವೇ ಎತ್ತಿತವ. ಆರಾಮಾಗಿರಿ, ಹುಷಾರು ಹುಷಾರಾಗಿರಿ, ಬರ್ತೀವಿ ಜಲ್ದಿಗೆ.
ಹ್ಞೂ ಸರಿ ಬಿಡವ, ಇನ್ನೇನು ಮಾಡೋದು, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಹುಷಾರಾಗಿ ಹೋಗಿದ್ದು ಬನ್ನಿ. ಅಪ್ಪ ನೀವೆಲ್ಲ ಹೋಗ್ತಿದ್ದೀರ ಅಲ್ವಾ, ಹುಷಾರಾಗಿ ಹೋಗಿದ್ದು ಬನ್ನಿ. ಹೋದ ತಕ್ಷಣ ಫೋನ್ ಮಾಡಿ.
ಜಾಸ್ತಿ ಹೊತ್ತು ಆಯ್ಕಿಲ್ಲ ತಕೋ, ಹತ್ರನೇ ಪಕ್ಕದೂರೆಯ ಹೋಗಿ ಜಲ್ದಿ ಬಂದ್ಬಿಡ್ತೀವಿ ಪೂಜೆ ಮಾಡಿಸ್ಕೊಂಡು. ಇರಿ, ಬರ್ತೀನಿ ಆಯ್ತಾ?
ಅಲ್ಲ, ಇನ್ನೂ ರೆಡಿ ಆಗಿಲ್ವಾ?
ಅಯ್ಯೋ ಬನ್ನಿ, ಆಯ್ತು. ಇನ್ನೇನು ರೆಡಿ ಆಗನೆ? ಹೆಚ್ಚು ಕಡೆ ರೆಡಿ ಆಗಿಲ್ವಾ? ಸಾಕಲ್ವಾ?
ಐಕ್ಳುಗಳಲ್ಲಿ ಐಕ್ಳು ಕಾಣ್ತಾನೆ, ಎಣ್ಣೆ ಐಕ್ಳು ರೆಡಿ ಅಲ್ವಾ?
ಹ್ಞೂ ಹೇಳಿರಿ, ರೆಡಿಯಾಗಿ ಹೋಗಕ್ಕಾಯ್ತದೆ ಅಂತ ರೆಡಿ ಆಯ್ತಿದಾರೇನೋ. ರುಕ್ಮಿಣಿ, ನಂದಿನಿ ರೆಡಿ ಆದ್ರಾ? ಹಾ ಅಜ್ಜಿ ಆಯ್ತು, ಇನ್ನು ಸ್ವಲ್ಪ ಅಜ್ಜಿ ಬಂದ್ಬಿಡ್ತೀನಿ. ನಂದಿನಿ, ನಂದಿನಿ ಅಜ್ಜಿ ಆಯ್ತು, ತಡಿ ಬರ್ತೇನೆ ಆಯ್ತು. ಅಲ್ಲ, ಎಣ್ಣೆ ಎಷ್ಟೊತ್ತು ರೆಡಿ ಆದವು? ಪಟ ಪಟ ರೆಡಿ ಆಯ್ತಿಲ್ವಾ? ಅಯ್ಯೋ ರಾಮವೇ.
ಇರವ, ರೆಡಿ ಆಗ್ಲಿ, ರೆಡಿ ಆಗ್ಬಿಟ್ಟು ಬರ್ಲಿ ತಾಳು.
ಸರಿ, ಹೋಗ್ ಮನೆಗೆ ಹೋಗು. ಸಕ್ಕರೆಗಳು ನೋಡಿದ್ರ ನೀವು?
ಹ್ಞೂ, ಕಟ್ಟಾಕೊಟ್ಟು ಬಂದೀವಿ. ಓ, ಕುರಿ ಮರಿ ಬೆಳೆಯೋದಲ್ವಾ ಸಣ್ಣ ಮರಿ? ತಾಳು, ಕೊಟ್ಟಿಗೆ ಬಿಟ್ಬಿಟ್ಟು ಬರ್ತೀನಿ.
ರೆಡಿ ಆಗಿರೋದು ಸಾಕಲ್ವಾ? ಇನ್ನೇನಾದ್ರು ರೆಡಿ ಆಗ್ಬೇಕಾಯ್ತಾ? ಇಲ್ಲ ಇಲ್ಲ, ಸಾಕು. ನಂದಿನಿ, ಹ್ಞೂ ಅಮ್ಮ ಬರ್ತಾವ್ನಿ. ಅಮ್ಮ ಕರೀತದೆ, ಇನ್ನು ಲೇಟ್ ಆಗುತ್ತೆ, ಮತ್ತೆ ಸರಿಯಾಗಿ ಮುಗಿಸ್ಕೊಬಿಡ್ತೀನಿ. ಯಾಕೆ ಬೇಕು ದೇವಸ್ಥಾನಕ್ಕೆ ಹೋಗ್ತದೆ. ರುಕ್ಮಿಣಿ ಆಯ್ತಾ, ಹೊರಡದ? ಹ್ಞೂ ಅಜ್ಜಿ ಹೊರಡೋಣ ಆಯ್ತು. ಪೂಜೆ ಸಾಮಾನೆಲ್ಲ ಆ ಪೂಜೆ ಸಾಮಾನಲ್ಲಿ ತಗೊಂಡು ಹೋಗ್ತಿದ್ದಾರೆ. ಸರಿ ನಡೀರಿ ಮತ್ತೆ. ಪೂಜಾರಿ ಇನ್ನು ಸ್ವಲ್ಪ ಹೊತ್ತು ಬರ್ತೀನಿ ಅಂತ ಹೇಳವ್ರೆ. ತಾಡಿ, ಇದಾಗ್ಬಿಡ್ಲಿ, ಬಂದ್ಬಿಡ್ಲಿ. ಭಾರಿ ಚೆನ್ನಾಗಿ ಕಾಣ್ತಿದ್ರಿ ಕಣ್ರಮ್ಮ ಇಬ್ರುವೆ. ನನ್ನ ದೃಷ್ಟಿನೇ ತಾಕಂಗದಲ್ಲ, ಹೋದ ತಕ್ಷಣವ ಇಳಿ ತೆಗಿಸ್ಕೊಬಿಡಿ ಇಬ್ರುವೆ. ಏನ್ ಚೆನ್ನಾಗಿ ಕಾಣ್ತಕೋತಾವ್ರೆ ಇಲ್ಲ, ಹಿಡಿಯೋದು ಹಿಡಿತ ಸರಿಯಾಗಿರೋರ್ನ ಹಿಡಿದಿಕ್ಕಲ್ಲ.
ಸುಮ್ಮನೆ ಇರಮ, ಇದು ದೇವಸ್ಥಾನ, ಇದೇನು ಈ ಥರ ಎಲ್ಲ ಮಾತಾಡ್ತೀರಲ್ಲ?
ಇಲ್ಲ, ನಾನೆಲ್ಲ ತಪ್ಪು ಮಾತಾಡ್ದೆ? ನಾನೇನು ಮಾತಾಡ್ದೆ? ಇರೋದೇ ಅಲ್ವಾ ಹೇಳಿದ್ದು? ಅಯ್ಯೋ ನನ್ನ ಮಗನೇ, ಏನೋ ಅನ್ಕೊಂಡಿದ್ದಲ್ಲ ನಿನ್ನ. ಬುಡ್ರಮ್ಮಿ ಚೆನ್ನಾಗಿ ಕಾಣ್ತಿದ್ರಿ ಕತೆ. ಇಷ್ಟು ದಿವಸಕ್ಕೆ ಇವತ್ತು ಒಪ್ಕೊಂಡೆ ನಿಮ್ಮನ್ನ. ಇಷ್ಟು ಚೆನ್ನಾಗಿ ಸೀರೆ ಉಡೋದೆಲ್ಲ ಕಲ್ತ್ಕೊಂಡಿದ್ದೀರಿ, ಅದೆಂತೆಂತ ಸಿಗಿಸ್ಕೊಂಡು ನಿಂತ್ಕೊತಿದ್ದೀರಲ್ಲ, ಚೆನ್ನಾಗಿ ಕಾಣ್ತಿದ್ದೀರಿ. ಹಿಂಗೆ ರೆಡಿ ಆಗಿದ್ದೀ ನಾವ. ಅಲ್ಲ ಕಲ, ನೀನುವೇ ಬಿಳಿ ಪಂಚೆನುವೆ ಹಚ್ಕೊಂಡಿರ ಶರ್ಟ್ನು ಹಾಕ ಬಂದಿದ್ರೆ ನಾ ಹೆಂಗಿರೋದು? ಅದನ್ನೇ ಸಿಗಿಸ್ಕೊ ಬಂದವನೆ.
ಅಜ್ಜಿ, ಚೆನ್ನಾಗಿ ಕಾಣ್ತಿಲ್ವಾ ನಾನು?
ಅಯ್ಯೋ ನನ್ನ ರಾಜ್ಕುಮಾರ ಯಾರು ಕಡಿಮೆ ಇದ್ದಾನಪ್ಪ, ಯಾರು ಕಡಿಮೆ ಇದ್ದಾನೋ, ಭಾರಿ ಚೆನ್ನಾಗವನೆ ಹೇಳಿದ್ದು ನಾನು. ಹ್ಞೂ ಇನ್ನೂ ಚೆನ್ನಾಗಿ ಕಾಣುವೆ, ಒಳ್ಳೆಯ ಅವ್ರ ಜೋಡಿಗೆ ತಕ್ಕಂಗಿರುವೆ. ಸರಿ ಬಿಡು, ಚೆನ್ನಾಗಿದೆ ಕತೆ. ಅಯ್ಯೋ ನನ್ನ ದೃಷ್ಟಿ ಅಂತ ಆಗ್ತದೆ ನನ್ನ ಮೊಮ್ಮಗನಿಗೆ. ಪೂಜೆ ಮಾಡ್ಸ್ಕೊ ಹೊಂಟೋಗ್ಬಿಡಕ್ಕಾಯ್ತದೆ. ಸುಮಾರು ದಿವಸ ಆಗಿತ್ತಲ್ಲ ಬಂದು, ಆಯ್ತಾಗ ಬಂದೈತಿಲ್ಲ ನಾವು ದೇವಸ್ಥಾನಕ್ಕೆ. ಅದಕ್ಕೆ ನೀವು ಬಂದ್ಮೇಲೆ ಒಟ್ಟಿಗೆ ಹೋಗೋದ ಅಂದ್ಬಿಟ್ಟು ಹಂಗೆ ಬಂದು ನಿಮ್ಮ ಅವ್ವ ಅಪ್ಪನು ಕರೆದ್ರೆ ನಿಮ್ಮ ಅಪ್ಪಂಗೇನು ಬರೋಕ್ಕಾಗಿಲ್ಲ ಅಂದರು. ನಿಮ್ಮ ಅವ್ವ ನಿಮ್ಮ ಅಪ್ಪನ ಬರೋಕಿಲ್ಲ, ನೋಡ್ಕೊಳ್ಳೋರು ಯಾರು ಇಲ್ಲ ಅಂದ್ರು. ಗುಡಿ ಆತಾಗ ಇನ್ನೊಂದ್ಸರಿ ಹುಷಾರ ಆದ್ಮೇಲೆ ನಿಮ್ಮ ಅಪ್ಪ ಅವನು ಕರ್ಕೊಬಂದು ಪೂಜೆ ಮಾಡಿಸ್ಕೊಬಿಡ್ಬೇಕು. ರುಕ್ಮಿಣಿ, ನೀನುವೇ ಇಂಥ ಸೀರೆ ಉಟ್ಕೋಬಾರ್ದೆ? ಅಚ್ಚುಕಟ್ಟಾಗಿ ದಪ್ಪದಾಗಿ ಅಂಚಿರ ಸೀರೆ ಉಟ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿದೆ. ಈಗಲೂ ಚೆನ್ನಾಗಿ ಕಾಣ್ತಿದ್ದಿ. ಇಂಥದ್ದೇ ಕಲರ್ ಉಟ್ಕೊಳ್ಳುವೆ, ಒಂದು ಕೆಂಪು ಕಲರ್ನೋ ಇಲ್ಲ ನೇರಳೆ ಹಣ್ಣಿನ ಕಲರ್ನೋ ನಿಮ್ಮ ಮಕ್ಕಕ್ಕೆ ಭಾರಿ ಚೆನ್ನಾಗಿ ಕಾಣೋದು. ಹೌದಾ ಅಜ್ಜಿ? ನೆಕ್ಸ್ಟ್ ಟೈಮ್ ಉಟ್ಕೊಂತೀನಿ ಬಿಡಿ. ನಂದಿನಿ ಭಾರಿ ಚೆನ್ನಾಗಿ ಕಾಣ್ತಾ ಇದ್ದಿ, ಸೀರೆ ಒಳೆಯ ಚೆನ್ನಾಗದೆ. ಅಜ್ಜಿ ನಿಮ್ಮ ಮಗನೇ ತಗೊಟ್ಟಿದ್ದು. ಅದ ಏನು ಚೆನ್ನಾಗಿರೋದನ್ನೇ ತೆಗ್ದನಲ್ಲ ಇವನೇ, ಅದನ್ನ ನೋಡಿದ್ದು ಇವನೇ, ಅದನ್ನ ಹುಡುಕಿದ್ದು ಸೀರೆಯ ಇವನ್ ತಾನೇ ಕಲರ್ನೆಲ್ಲ ತಗೊಂಡಿದ್ದು. ಉಂಕನಜ್ಜಿ ಅವರಯ್ಯ ಅಲ್ಲ, ಸರಿಯಾಗಿರೋದೇ ತೆಗ್ದಿಕ್ಕಲ್ಲ. ಅಜ್ಜಿಗೊಂದ ಸೀರೆ ತಂದ್ಕೊಡೋದ ಮಟ್ಟದ ಅಂತೀಯ?
ಅಲ್ಲ ಅಜ್ಜಿ, ನಿಮ್ ಬಂದು ಬಂದಾಗೆಲ್ಲ ಸೀರೆ ತೆಗಿತೀನಿ, ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಲ್ಲ.
ಸುಮ್ಮನಂತೆ ಕತೆ ತಕೋ. ನಾ ಏನು ಉಟ್ಕೊಂಡಿನ ಇದಿಂತ ಸೀರೆ ಬಿಟ್ರೆ ಎಲ್ಲನೂ ಹಂಗೆ ಮಡ್ಸಿ ಮಡ್ಸಿ ಮಡ್ಗಿವ್ನಿ. ನೀ ತಂದಿರೋನ ನಾವು ಒಂದುವೆ ಕವರ್ನೇ ತೆಗ್ದಿಲ್ಲ ಗೊತ್ತಾ? ಹಾಂ.
ನಾನು ಸ್ವಲ್ಪ ತಂದು ಕೊಟ್ಬಿಡ್ತೀನಿ, ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ.
ಹಾಂ ಹಾಂ ಸರಿಯಾಗಿ ಮಾತಾಡ್ತಿದ್ದೀಕಲ್ಲ ನೀನುವೇ, ಸರಿಯಾಗಿ ನಾನು ಹಾಟ್ಕೊಂಡೆಯ. ಏನು ಮಾತಾಡಕ್ ಬರಕಿಲ್ಲ ಅಂದ್ರೆ ಚೆನ್ನಾಗಿ ಮಾತಾಡ್ಕೊಂಡ್ಕೊಂಡಿದ್ಯಲ್ಲ. ಓ, ತುಂಬ ಲೇಟ್ ಆಗ್ಬಿಡ್ತಾ? ಬೇಜಾರೇನು ಮಾಡ್ಕೋಬೇಡಿ, ಲೇಟ್ ಆಗೋಯ್ತು. ಸ್ನಾನ ಗಿನ ಮಾಡ್ಕೊ ಬರಗಂಟ ನೀವು ಹೇಳಿದ್ರಿ. ಅರೆ ಏನು ಮಾಡೋದು, ಕೆಲಸ ಬೇಗ ಆಗ್ನೇ ಇಲ್ಲ. ಏ, ಸಿಕ್ಕಿಲ್ಲ ಬನ್ನಿ ಅತ್ತಾಗಿ, ಆಗ್ಲಿಂದ ಕಾಯ್ಕೊಂಡಿವಿ ಬನ್ನಿ. ಏನೋ ಆಯ್ಕಿಲ್ಲ, ಇನ್ನೇನು ಮಾಡೋಕ್ಕಾಗದು, ಬನ್ನಿ ಸಿ ಪೂಜೆ ಮಾಡ್ಕೊಟ್ಬಿಡಿ. ಹಾ, ಹೇಳಿದ್ವಲ್ಲ ಮೊನ್ನೆನೆಯ, ಒಸಿ ಆದ್ರೆ ಬೇಗ ಬನ್ನಿ ಪೂಜೆ ಮಾಡಿಸ್ಕೋಬೇಕು ಅಂತ. ನೀವೇನಿದ್ದ ಆ, ಜಲ್ದಿ ಜ- ಜಲ್ದಿ ತೆಗಿಯಕ್ಕಿಲ್ಲ, ಜಲ್ದಿ ಹಚ್ಬಿಡ್ತಿದ್ರಿ, ಜಲ್ದಿ ತೆಗಿತಿದ್ರಿ. ಹಾಗೆ ಪೂಜೆ ಮಾಡಕ್ಕೆ ಯಾರು ಬರ್ತಾರೆ ಅಂದ್ರೆ ಮಾತ್ರ ಇರ್ತಿದ್ರಿ. ಅದಕ್ಕೆ ಹೇಳಿ ಕಳಿಸಿದ್ನಲ್ಲ ಆ, ನಮ್ಮ ಅಟ್ಟಿಯವ್ರ ಕೈಲಿ, ಆ, ಒಸಿ ಜಲ್ದಿನಾರು ಬರಕಿಲ್ವಾ? ಸಿಕ್ಕಿಲ್ಲ ಬನ್ನಿ, ಇನ್ನೇನು ಮಾಡೋಕ್ಕಾಗದು, ಒತ್ತಾಗದೆ ಆಗ್ಬಿಟ್ಟದೆ. ಆ, ಇನ್ನು ದೇವ್ರಿಗಿವ್ರನ್ನೆಲ್ಲನೂ ಶೃಂಗಾರ ಮಾಡ್ಬೇಕೇನೋ. ಒಂದು ಅರ್ಧ ಗಂಟೆ ಹೆಂಗೋ ಒಂದು ಅರ್ಧ ಗಂಟೆ ಕುತ್ಕೊಬಿಡಿ. ಅಚ್ಚಕಡೆಗೆ ಅದನ್ನ ಒರ್ಸಿ ಗಿರ್ಸಿ ಮಾಡಿ ಹೂಗಿವೆಲ್ಲ ಮುಡಿಸ್ಬಿಡ್ತೀನಿ. ತಗೊಬರ್ತೀನಿ ತಾಳಿ. ತಕೊಳ್ಳಿ, ಹೂಗಿವ್ನ ನಮ್ ತಂದೀವಿ, ತಕೊಳ್ಳಿ. ಆ, ಒಳ್ಳೇದೇ ಮಾಡಿದ್ರಿ, ಒಳ್ಳೇದೇ. ಯಾವಾಗ ಬಂದಪ್ಪ?
ಒಂದು ವಾರ ಆಯಿತು ಬಂದು.
ಓ, ಒಂದು ವಾರ ಆಯ್ತಾ? ಹೆಂಗಿದ್ದಿ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಉಂಕನಪ್ಪ, ಎಲ್ಲ ಚೆನ್ನಾಗವ್ರೆ. ಓ, ಇವ್ರು ಯಾರು? ಇವ್ನು ಇಡ್ತೀರು. ಓ, ಎರಡು ಮದ್ವೆ ಆಗೋಯ್ತಾ? ಉಂಕತೆ, ಎರಡು ಮದ್ವೆ ಆಯ್ತು. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.